ಮುಖದಲ್ಲಿ ಕಪ್ಪು ಕಲೆ ಇದೆ, ಇಲ್ಲ ಬಂಗು ಆಗಿದೆ, ಇಲ್ಲ ಡಾರ್ಕ್ ಸರ್ಕಲ್ ಆಗ್ತಾ ಇದೆ, ನನ್ಗೆ ಮೊಡವೆಯಾಗಿ ಕಪ್ಪು ಕಲೆ ಹಾಗೆ ಉಳ್ಕೊಂಡಿದ್ದೆ, ಎನ್ ಏನೆಲ್ಲ ಪ್ರಶ್ನೆ ನಮ್ ತಲೆಗ್ ಬರುತ್ತೆ ಅಲ್ವಾ? ಸೊ ಸುಲಭವಾಗಿ ನಾವು ಮನೆಯಲ್ಲಿ ಒಂದು ಎಣ್ಣೆ ತಯಾರಿಸ್ಕೊಂಡ್ರೆ ಇದಕ್ಕೆಲ್ಲ ಪರಿಹಾರ ಇದೆ ಅಂದ್ರೆ ನಂಬ್ತೀರಾ ನೀವು? ನಿಜವಾಗ್ಲೂ ಇದೆ ಸ್ನೇಹಿತರೆ. ಇದನ್ನ ನೀವು ಒಮ್ಮೆ ಟ್ರೈ ಮಾಡಿ. ಇದು ನಾನು ಇವತ್ತು ಫಸ್ಟ್ ಟೈಮ್ ಅಲ್ಲ, ತುಂಬಾ ದಿನದಿಂದ ನಾನು ಇದನ್ನ ಬಳಸ್ತಾ ಇದ್ದೀನಿ. ಹಾಗೆ ನನ್ನ ಫ್ರೆಂಡ್ಸ್ ಮತ್ತೆ ಫ್ಯಾಮಿಲಿ ಎಲ್ರಿಗೂ ಕೂಡ ಶೇರ್ ಮಾಡಿದ್ದೆ. ಅವರು ಇದನ್ನ ಹಚ್ಕೊಂಡು ಅವ್ರಿಗೆ ಒಳ್ಳೆ ರಿಸಲ್ಟ್ ಬಂತು. ಹಾಗಾಗಿ ಇನ್ನೊಮ್ಮೆ ವಿಡಿಯೋ ಮಾಡಿ ಹೇಳ್ತಾ ಇದ್ದೀನಿ ನಿಮ್ಗೆ. ಇದು ಹಂಡ್ರೆಡ್ ಅಲ್ಲ, ಟೂ ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಸ್ಕಿನ್ ಮುಖ ಅಂತೂ ಕ್ಲಿಯರ್ ಆಗಿ ಆ ಬಂಗು ಏನಿರತ್ತೆ ಅದು ಕ್ಲಿಯರ್ ಆಗಿ ಕ್ರಮೇಣ ಹೋಗ್ತಾ ಇರತ್ತೆ. ಖಂಡಿತ ಒಮ್ಮೆ ಟ್ರೈ ಮಾಡಿ. ಹಾಗೆ ನಾನು ತುಂಬಾ ಜನಕ್ಕೆ ಇವಾಗ ಮಾಡ್ಕೊಡ್ತಾ ಇದ್ದೀನಿ, ಅವ್ರು ಕೇಳ್ತಾ ಇದ್ದಾರೆ. ಸೊ ತುಂಬಾ ಚೆನ್ನಾಗಿ ಬಂದಂತಹ ರಿಸಲ್ಟ್. ಈ ಆಯಿಲ್ ನೋಡಿ ಇದೆ, ಇಷ್ಟು ಚೆನ್ನಾಗಿ ಬರುತ್ತೆ. ಕಲರ್ ಕೂಡ ಈ ತರ ಆಗಿ ಬರುತ್ತೆ. ಇದಕ್ಕೆ ಏನಿಲ್ಲ, ಪ್ಯೂರ್ ತೆಂಗಿನ ಎಣ್ಣೆಯನ್ನ ನೀವು ಬಳಸ್ಕೋಬಹುದು. ಪ್ಯೂರ್ ತೆಂಗಿನ ಎಣ್ಣೆಯನ್ನ ಹಾಕಿ ಬಳಸ್ಕೊಳ್ಳಿ. ಮತ್ತೆ ಇನ್ನೊಂದಂದ್ರೆ ಆಯಿಲಿ ಸ್ಕಿನ್ ಇರೋರು ಕೂಡ ಬಳಸ್ಕೋಬಹುದು ಇದನ್ನ. ಆಯಿಲಿ ಸ್ಕಿನ್ ಅವರಿಗೆ ತುಂಬಾ ನನ್ಗೆ ಏನಾದ್ರೂ ಪಿಂಪಲ್ ಆಗತ್ತೆ ಈ ಎಣ್ಣೆ ಯೂಸ್ ಮಾಡಿದ್ರೆ ಅಂತ ನಿಮ್ಗೆ ಅನ್ಸಿದ್ರೆ, ಸೊ ನೀವು ಒನ್ ಒನ್ ಅವರ್ ಅಷ್ಟೇ ನಿಮ್ ಮುಖದಲ್ಲಿ ಇಟ್ಕೊಳ್ಳಿ, ಆಮೇಲೆ ಅದನ್ನ ವಾಶ್ ಮಾಡ್ಕೊಳ್ಳಿ. ಇಲ್ಲ ಅಂದ್ರೆ ನೀವು ಡ್ರೈ ಸ್ಕಿನ್ ಅವ್ರು ಏನಾದ್ರೂ ಬಳಸ್ತಾ ಇದ್ದೀರಿ ಅಂತ ಅನ್ಕೊಂಡ್ರೆ ಇದನ್ನ ನೀವು ಅಟ್ ಲೀಸ್ಟ್ ಒಂದು ಟೂ ಅವರ್ಸ್ ನಿಮ್ ಮುಖದಲ್ಲಿ ಇಟ್ಕೋಬೇಕಾಗತ್ತೆ, ಅದು ಮಿನಿಮಮ್. ನೀವು ಮತ್ತೆ ನೈಟ್ ಕೂಡ ಮಲ್ಕೊಂಡು ಹಾಗೇನೆ ನೈಟ್ ಮಲ್ಗುವಾಗ ಹಾಗೇನೆ ಎಣ್ಣೆ ಹಚ್ಚಿ ಕೂಡ ಇದನ್ನ ಮಲ್ಕೋಬಹುದು. ತುಂಬಾ ಒಳ್ಳೆಯ ರಿಸಲ್ಟ್ ಸಿಕ್ಕಿದೆ. ಹಾಯ್ ಎಲ್ರಿಗೂ ನಮಸ್ಕಾರ, ಹೇಗಿದ್ದೀರಾ? Welcome back to Deepa's Kanasu YouTube channel. ನಾನು ನಿಮ್ಮ ದೀಪಾ. ಇವತ್ತು ವಿಶೇಷವಾಗಿ ಒಂದು ಎಣ್ಣೆ ಬಗ್ಗೆ ಆಲ್ರೆಡಿ ನಾನು ಇಂಟ್ರಡಕ್ಷನ್ ಕೊಟ್ಬಿಟ್ಟಿದ್ದೀನಿ. ಸೊ ಹಾಗಾದ್ರೆ ಹೇಗ್ ಮಾಡೋದು ಅಂತ ಕ್ವಿಕ್ ಆಗಿ ಮಾಡೋಣ, ಯಾರು ಮಿಸ್ ಮಾಡ್ಕೋಬೇಡಿ. ಒಮ್ಮೆ ನೀವು ಖಂಡಿತ ಟ್ರೈ ಮಾಡಿ, ನಿಮ್ಗೆ ರಿಸಲ್ಟ್ ಬಂದ್ಮೇಲೆ ನನ್ಗೆ ಕಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ, ಓಕೆನಾ? ಹೇಗ್ ಮಾಡೋದು ಅಂತ ಕ್ವಿಕ್ ಆಗಿ ತೋರಿಸ್ತೀನಿ, ಬನ್ನಿ ನೋಡ್ಕೊಂಡ್ ಬರೋಣ. ಇವಾಗ ನಾನಿಲ್ಲಿ ಒಂದು ಬೀಟ್ರೂಟ್ ಅನ್ನ ಸಿಪ್ಪೆ ತೆಗೆದು ನೀಟಾಗಿ ತೆಗೆದಿಟ್ಕೊಂಡಿದ್ದೀನಿ. ಹಾಗೆ ಕ್ಯಾರೆಟ್ ಕೂಡ ಸಿಪ್ಪೆ ತೆಗೆದು ರೆಡಿ ಇಟ್ಕೊಂಡಿದ್ದೆ. ಸ್ವಲ್ಪ ಪನ್ನೀರ್ ಗುಲಾಬಿ ಹೂವನ್ನ ಕೂಡ ತಗೊಂಡಿದ್ದೀನಿ. ಹಾಗೆ ಬಾದಾಮಿ ಎಣ್ಣೆ, ಸ್ವಲ್ಪ ಆಲಿ ಎಣ್ಣೆ, ಆಮೇಲೆ ವಿಟಾಮಿನ್ ಇ ಆಯಿಲ್ ಇರುತ್ತಲ್ಲ ಅದು, ಆಮೇಲೆ ಸ್ವಲ್ಪ ಗ್ಲಿಸರಿನ್, ಇದು ತೆಂಗಿನ ಎಣ್ಣೆ. ಇವಾಗ ಹೇಗ್ ಮಾಡೋದಂತ ತೋರಿಸ್ತೀನಿ ನೋಡಿ. ಈ ಕ್ಯಾರೆಟ್ ಅನ್ನ ನಾವು ಈ ರೀತಿ ಸಣ್ಣಗೆ ತುರ್ಕೋಬೇಕು. ಇವಾಗ ಕ್ಯಾರೆಟ್ ರೆಡಿ ಆಗಿದೆ. ಬೀಟ್ರೂಟ್ ಕೂಡ ಹಾಗೆ ತುರ್ಕೊಳ್ಳೋಣ ನಾವು.
ಇವಾಗ ನೋಡಿ, ಬೀಟ್ರೂಟ್ ಕೂಡ ರೆಡಿ ಆಯ್ತು. ಇವಾಗ ನಾನಿಲ್ಲಿ ಸ್ವಲ್ಪ ಆರೆಂಜ್ ಸಿಪ್ಪೆನ ತಗೊಂಡಿದ್ದೀನಿ. ಇದನ್ನ ನೀವು ಚಿಕ್ಕದಾಗಿ ಪೀಸ್ ಮಾಡಿ ಕಟ್ ಮಾಡ್ಕೊಳ್ಳಿ. ನಾವ್ ಎಷ್ಟು ಚಿಕ್ಕದಾಗಿ ಪೀಸ್ ಮಾಡಿ ಕಟ್ ಮಾಡ್ತೀವಲ್ಲ ಅಷ್ಟು ಚೆನ್ನಾಗಿ ಅದು ಎಣ್ಣೆ ಜೊತೆ ಮಿಕ್ಸ್ ಆಗತ್ತೆ. ಹಾಗಾಗಿ ಚಿಕ್ಕ ಪೀಸ್ಗಳನ್ನಾಗಿ ಕಟ್ ಮಾಡ್ಕೊಳ್ಳಿ. ಇದನ್ನ ಮಾಡ್ಕೊಂಡು ನೋಡಿ, ನಿಮ್ಗೆ ಹಂಡ್ರೆಡ್ ಅಲ್ಲ ಟೂ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಕೊಡ್ತೀನಿ. ಯಾಕಂದ್ರೆ ತುಂಬಾ ಜನ ಕೇಳಿ ಮಾಡ್ಕೊಂಡಿದ್ದಾರೆ ಇವಾಗ ನನ್ನ ಹತ್ರ. ಎಲ್ರಿಗೂ ರಿಸಲ್ಟ್ ಸಿಕ್ತು ಅಂತ ಹೇಳ್ತಾ ಇದ್ರು. ಸೊ ತುಂಬಾ ಖುಷಿ ಆಯ್ತು. ಹಾಗಾಗಿ ಸ್ವಲ್ಪ ಜನ ನನ್ನ ಹತ್ರ ಬಂದು ತಗೊಂಡ್ ಕೂಡ ಹೋದ್ರು. ಅದಕ್ಕೆ ನಾನ್ ಮತ್ತೆ ಮಾಡಿ ತೋರಿಸ್ತಾ ಇದ್ದೀನಿ ನಿಮ್ಗೆ. ಆಯಿಲಿ ಸ್ಕಿನ್ ಅವರು ಯೂಸ್ ಮಾಡ್ಬೋದು, ಆರಾಮಾಗಿ ಯೂಸ್ ಮಾಡ್ಬೋದು. ಯಾಕಂದ್ರೆ ನಾವಿಲ್ಲಿ ಗುಲಾಬಿ ದಳ ಎಲ್ಲ ಸೇರ್ಸಿ ಇಡ್ತೀವಲ್ವಾ, ಸೊ ಹಾಗಾಗಿ ನಿಮ್ಗೆ ಪಿಂಪಲ್ಸ್ ಆಗಲ್ಲ. ಒಂದ್ ವೇಳೆ ತುಂಬಾ ಆಯ್ತು ಅಂತ ಹೇಳಿದ್ರೆ ನೀವು ಸ್ಟಾಪ್ ಮಾಡಿ ಯೂಸ್ ಮಾಡೋದನ್ನ. ಬಟ್ ಬಂಗು ಇರತ್ತೆ ಅಲ್ವಾ ಮುಖದಲ್ಲಿ, ಅವರಂತೂ ಖಂಡಿತ ಮಿಸ್ ಮಾಡದೆ ಈ ಎಣ್ಣೆನ ಮಾಡ್ಕೊಂಡ್ ಬಳಸಿ. ಹೋಗ್ತಾ ಹೋಗ್ತಾ ನಿಮ್ ಮುಖ ಹೇಗಾಗತ್ತೆ ಅಂದ್ರೆ ಏನ್ ಬಳಸ್ತೀರಾ ಅಂತ ಕೇಳ್ತಾರೆ, ಅಷ್ಟು ಚೆನ್ನಾಗಿ ಬರುತ್ತೆ. ನಾನ್ ಇದನ್ನ ತುಂಬಾ ಜನಕ್ಕೆ ಕೊಟ್ಟೆ, ಸೊ ಎಲ್ರೂ ಕೂಡ ರಿಸಲ್ಟ್ ಪಡ್ಕೊಂಡ್ರು. ತುಂಬಾ ಖುಷಿ ಆಯ್ತು ನನ್ಗೆ ಅವ್ರು ಹೇಳೋದ್ ನೋಡಿ, ತುಂಬಾ ಚೆನ್ನಾಗಿ ರಿಸಲ್ಟ್ ಸಿಕ್ತು ಅಂತ ಹೇಳಿ. ಇನ್ನೂ ಸ್ವಲ್ಪ ಮಾಡಿ ಕೊಡಿ ಅಂತ ಕೇಳಿದರೆ, ಸೊ ಊರಿಗೋಸ್ಕರನು ಮಾಡ್ತಾ ಇದ್ದೀನಿ ಇದನ್ನ. ಇವಾಗ ನೋಡಿ, ಇದು ಪೀಸ್ ಆಗಿದೆ, ಪೀಸ್ ಆಗಿ ರೆಡಿ ಆಯ್ತು. ಈಗ ನಾವು ಗುಲಾಬಿ ದಳ ಇದೆ ಅಲ್ವಾ, ಇದು ಪನ್ನೀರ್ ಗುಲಾಬಿ ಹೂವು ಅಂತ ಹೇಳಿದ್ರೆ ನಿಮ್ಗೆ ಕೊಡ್ತಾರೆ ಅವರು, ತುಂಬಾ ಪರಿಮಳ ಇರುತ್ತೆ ಹೂವ. ಇದನ್ನ ಈ ರೀತಿ ಸ್ವಲ್ಪ ಕಟ್ ಮಾಡ್ಕೊಳ್ಳಿ. ನಮ್ಗೆ ರೋಸ್ ವಾಟರ್ ಯೂಸ್ ಮಾಡ್ತೀವಲ್ಲ ಆ ತರ ಸ್ಮೆಲ್ ಇದೆ ಇವಾಗ್ಲೇ ಈ ಹೂ, ತುಂಬಾ ಚೆನ್ನಾಗ್ ಬರುತ್ತೆ ಆಯ್ತಾ. ನಿಮ್ಗೆ ಮತ್ತೆ ಪಿಂಪಲ್ ಆಗದೆ ಇರುವ ಹಾಗೆ ಕಂಟ್ರೋಲ್ ಇದು ಕೂಡ ಮಾಡುತ್ತೆ. ಆಯಿಲಿ ಸ್ಕಿನ್ ಇರೋರು ಇದನ್ನ ಸ್ವಲ್ಪ ಜಾಸ್ತಿ ಹಾಕೊಳ್ಳಿ, ಓಕೆನಾ. ಇವಾಗ ಇಲ್ಲಿ ಎಲ್ಲ ರೆಡಿ ಆಗಿದೆ. ಈಗ ನಾವು ಒಂದ್ ಪಾತ್ರೆ ತಗೊಂಡು ಅದಕ್ಕೆ ಎಣ್ಣೆಯನ್ನ ಹಾಕಿ, ತೆಂಗಿನ ಎಣ್ಣೆಯನ್ನ ಹಾಕಿ ಇದೆಲ್ಲ ಐಟಮ್ ಅನ್ನ ಹಾಕ್ಬೇಕು. ಇವಾಗ ತೋರಿಸ್ತೀನಿ ಬನ್ನಿ. ಇವಾಗ ನೋಡಿ, ನಾನು ಇಲ್ಲಿ ಒಂದು ಮುಕ್ಕಾಲ್ ಲೀಟರ್ ಆಗುವಷ್ಟು ತೆಂಗಿನ ಎಣ್ಣೆಯನ್ನ ತಗೊಂಡಿದ್ದೀನಿ. ಬಟ್ ಈ ತೆಂಗಿನ ಎಣ್ಣೆ ಪ್ಯೂರ್ ತೆಂಗಿನ ಎಣ್ಣೆ, ಮನೆಯಲ್ಲೇ ಮಾಡಿರುವಂತಹ ಎಣ್ಣೆ. ಸೊ ಇದನ್ನ ನಾನೀಗ ಈ ಪಾತ್ರಕ್ಕೆ ಸೇರ್ಸ್ಕೊತೀನಿ.
ಇದು ಮುಕ್ಕಾಲ್ ಲೀಟರ್ ಆಗತ್ತೆ. ಓಕೆ, ಇದು ಒಂದ್ ಲೀಟರ್ಗೆ ಸ್ವಲ್ಪ ಕಡಿಮೆ ಇದೆ, ನಾನು ನಿಮ್ಗೆ ತೋರಿಸ್ತೀನಿ ಆಮೇಲೆ. ಇಲ್ಲಿ ಪಾತ್ರದಲ್ಲಿ ಅಳತೆ ಇರುತ್ತೆ, ಕಾಣಿಸ್ಬೋದು ನಿಮ್ಗೆ. ಮುಕ್ಕಾಲ್ ಲೀಟರ್ಗಿಂತ ಸ್ವಲ್ಪ ಕಡಿಮೆ ಇದೆ ಇದು. ಇವಾಗ ನಾವ್ ಇದಕ್ಕೆ ನಾವ್ ಇವಾಗ ಹೇಳಿದ್ನಲ್ಲ, ರೆಡಿ ಮಾಡಿ ಇಟ್ಕೊಂಡಿದೀವಲ್ಲ, ಅದನ್ನೆಲ್ಲ ಇವಾಗ್ಲೇನೆ ಸೇರ್ಸ್ಬೇಕು. ಎಣ್ಣೆ ಕುದಿಲಿ ಅಂತ ಕಾಯಕ್ ಹೋಗ್ಬೇಡಿ, ಇವಾಗ್ಲೇ ಸೇರ್ಸ್ಬಿಡಿ. ಇಲ್ಲಿ ನಾನು ಆರೆಂಜ್ ಫೀಲ್ ಕಟ್ ಮಾಡಿ ಇಟ್ಕೊಂಡಿದ್ದೀನಲ್ವಾ, ಅದನ್ನು ಕೂಡ ಸೇರ್ಸ್ಕೊತೀನಿ. ಈಗ ಕುದ್ಮೇಲೆ ಸ್ವಲ್ಪ ನಮ್ಗೆ ಒಂದು ಕಾಲ್ ಲೀಟ್ರು ಇಲ್ಲ ಒಂದು ಅರ್ಧ ಲೀಟರ್ ಹಂಗೆ ಸಿಗತ್ತೆ. ನಾ ಎಷ್ಟ್ ಸಿಗತ್ತೆ ಅಂತ ಹೇಳ್ತೀನಿ ನಿಮ್ಗೆ, ಸ್ವಲ್ಪ ಇದಾಗ್ಬಿಡತ್ತೆ ಅದು. ಮತ್ತೆ ಇಲ್ಲಿ ಪನ್ನೀರ್ ಹೂವನ್ನ ಕೂಡ ಸೇರ್ಸ್ಕೊಳ್ಳಿ. ಹೂವು ಸೇರ್ಸಿದ ತಕ್ಷಣ ತುಂಬಾ ಪರಿಮಳ ಬರುತ್ತೆ, ಅದ್ರ ಪರಿಮಳ ಅಂತೂ ತುಂಬಾ ಖುಷಿಯಾಗಿರುತ್ತೆ. ಹಾಗೆ ಕ್ಯಾರೆಟ್ ತುರಿ ಸೇರ್ಸ್ಕೊತಿದೀನಿ. ಇದೆಲ್ಲವನ್ನ ನೀವು ಎಣ್ಣೆ ಜೊತೆಗೆ ಸೇರ್ಸ್ಕೋಬೇಕು. ಇವಾಗ ಬೀಟ್ರೂಟ್ ತುರಿ, ಒಂಥರ ಪಲ್ಯ ಮಾಡ್ತಾ ಇದೀವಿ ಅನ್ನೋ ಫೀಲಿಂಗ್ಸ್ ಆಗ್ತಿದೆ ಅಲ್ವಾ? ಬಟ್ ಈ ಆಯಿಲ್ ಮಾತ್ರ ತುಂಬಾ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ಇವಾಗ ಇದನ್ನ ನೀವು ಒಂದು ಹತ್ತರಿಂದ ಹದಿನೈದು ನಿಮಿಷ ತನಕ ಕುದಿಸ್ಬೇಕು. ಇದೆ ಇದನ್ನ ನೀವು ಒಂದು ಹತ್ತರಿಂದ ಹದಿನೈದು ನಿಮಿಷ ತನಕ ಚೆನ್ನಾಗಿ ಸಣ್ಣ ಉರಿಯಲ್ಲೇ ಕುದಿಸ್ಕೊಳ್ಳಿ. ಎಲ್ಲ ಎಣ್ಣೆ ಜೊತೆ ಇದ್ ಮಾಡ್ಬೇಕು, ಕುದಿಬೇಕು. ಅದು ಕಲರ್ ಚೇಂಜ್ ಆಗೋ ತನಕ ನೀವು ಸಣ್ಣ ಉರಿಯಲ್ಲೇ ಕುದಿಸ್ಕೊಳ್ಳಿ. ಕುದಿಬೇಕು. ಆಕ್ಚುಲಿ ಟ್ವೆಂಟಿ ಮಿನಿಟ್ಸ್ ಕುದೀತಿದ್ದು ಮೀಡಿಯಂ ಇದ್ರಲ್ಲಿ. ಈ ತರ ನಿಮ್ಗೆ ಕಲರ್ ಬಿಟ್ಕೊಂಡಿರ್ಬೇಕು ನೋಡಿ, ಈ ತರ ಇಷ್ಟು ಕಲರ್ ಬಿಟ್ಕೊಂಡಿರ್ಬೇಕು. ಈ ಎಣ್ಣೆ ನೋಡಿ ಈ ತರ ಕಲರ್ ಬಂದಿರುತ್ತೆ. ಇಷ್ಟು ಎಣ್ಣೆ ಬಿಟ್ಟಿದ್ರೆ ಆಯ್ತು, ನಿಮ್ಗೀಗ ಎಣ್ಣೆ ರೆಡಿ ಆಗತ್ತೆ. ಇಷ್ಟು ಕುದಿಸ್ಬೇಕು ಆಯ್ತಾ. ಫುಲ್ ಸ್ಮೆಲ್ ಬರ್ತಾ ಇದೆ, ತುಂಬಾ ಚೆನ್ನಾಗಿ ಅದ್ರ ಪರಿಮಳ ಬರ್ತಾ ಇದೆ. ಲಾಸ್ಟ್ ಸ್ಟೇಜ್ ಅಲ್ಲಿ ನೀವು ವಿಟಾಮಿನ್ ಇ ಎರಡು ಟ್ಯಾಬ್ಲೆಟ್ ಇರುತ್ತೆ, ಅದನ್ನ ಸ್ವಲ್ಪ ಕಟ್ ಮಾಡ್ಕೊಂಡು ಆ ಎಣ್ಣೆನ ಇದಕ್ಕೆ ಹಾಕೊಳ್ಳಿ. ಈ ಎರಡು ಕ್ಯಾಪ್ಸುಲ್ ಎಣ್ಣೆನ ಫೈನಲ್ ಅಲ್ಲಿ ಸೇರ್ಸ್ಕೋಬೇಕು. ಹಾಗೆ ಸ್ವಲ್ಪ ಬಾದಾಮಿ ಎಣ್ಣೆನ ತಗೊಂಡಿದ್ದೀನಿ, ಅದನ್ನ ಕೂಡ ನೀವು ಸ್ವಲ್ಪನೇ ಸೇರ್ಸ್ಕೊಳ್ಳಿ, ಒಂದು ಟೀ ಸ್ಪೂನ್ ಅಷ್ಟು ಸಾಕು. ಹಾಗೆ ಆಲಿವ್ ಎಣ್ಣೆ, ಇದು ಕೂಡ ಆಲಿವ್ ಆಯಿಲ್, ಇದನ್ನು ಕೂಡ ಒಂದ್ ಸ್ವಲ್ಪ ಒಂದು ಟೀ ಸ್ಪೂನ್ ಅಷ್ಟು ಸೇರ್ಸ್ಕೊಳ್ಳಿ ಸಾಕು. ಇವಾಗ ಸ್ವಲ್ಪ ಗ್ಲಿಸರಿನ್ ಕೂಡ ಸೇರ್ಸ್ಕೋಬೇಕು ನೀವಿಲ್ಲಿ ನೋಡಿ. ಇಷ್ಟಾದ್ರೆ ಆಯ್ತು, ಇವಾಗ ರೆಡಿ ಆಯ್ತು. ಇದನ್ನ ಒಮ್ಮೆ ಚೆನ್ನಾಗಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ಆ ಎಣ್ಣೆ ಎಲ್ಲ ಹಾಕಿದ್ಮೇಲೆ ಚೆನ್ನಾಗಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೀವು ಆಯಿಲಿ ಸ್ಕಿನ್ ಆದ್ರೆ ಸೊ ಈ ನಾ ಎಣ್ಣೆ ಹಾಕಿದ್ನಲ್ವಾ, ಆ ಎಣ್ಣೆ ಎಲ್ಲ ಸ್ಕಿಪ್ ಮಾಡ್ಕೊಳ್ಳಿ, ಬರೀ ತೆಂಗಿನ ಎಣ್ಣೆ ಸಾಕು. ಬಟ್ ನೀವು ಡ್ರೈ ಸ್ಕಿನ್ ಇರೋರು ಆರಾಮಾಗಿ ಇದನ್ನ ಯೂಸ್ ಮಾಡ್ಕೋಬಹುದು ಈ ತರ ಎಣ್ಣೆ ಹಾಕಿ. ನೋಡಿ, ರೆಡಿ ಆಯ್ತು. ಇವಾಗ ಇವಾಗ ನಾವು ಒಂದು ಬಾಟ್ಲಿಗೆ ಅದನ್ನ ಹಾಕೊಳ್ಳೋಣ. ಈ ತರ ಮಾಡಿ ನೀವು ಸಪ್ರೇಟ್ ಆಗಿ ತಗೊಳ್ಳಿ. ಅದ್ ತಣಿಬೇಕು, ತಣದ್ರ ಮೇಲೆ ಸ್ವಲ್ಪ ಸಪ್ರೇಟ್ ಆಗಿ ತಗೊಳ್ಳಿ ಈ ತರ ಮಾಡಿ. ಫೈನಲ್ ಆಗಿ ಈ ಎಣ್ಣೆ ರೆಡಿ ಆಯ್ತು. ಸೊ ತುಂಬಾ ಯೂಸ್ಫುಲ್ ಇದೆ, ಒಮ್ಮೆ ಟ್ರೈ ಮಾಡಿ. ನಾನು ಈ ಚಿಕ್ಕ ಬಾಟ್ಲಿಗೆ ಇದನ್ನ ಈ ತರ ಶೇಖರಣೆ ಮಾಡಿ ಇಟ್ಕೋತೀನಿ. ಈ ಚಿಕ್ಕ ಬಾಟ್ಲಿಗೆ ಹಾಕೊಂಡು ಡೈಲಿ ಯೂಸ್ ಮಾಡ್ಕೋತೀನಿ. ತುಂಬಾ ಚೆನ್ನಾಗಿರತ್ತೆ, ಒಮ್ಮೆ ಟ್ರೈ ಮಾಡಿ. ಸೊ ಇದ್ರ ಪರಿಮಳ ಅಂತೂ ಘಮ್ ಅಂತಿದೆ, ಎಷ್ಟು ಚೆನ್ನಾಗ್ ಬರ್ತಾ ಇದೆ ಅಂದ್ರೆ ತುಂಬಾ ಖುಷಿ ಆಗ್ತಾ ಇದೆ, ಅಷ್ಟು ಚೆನ್ನಾಗ್ ಬರುತ್ತೆ ಪರಿಮಳ ಅಂತನು. ಆ ನಾವು ರೋಸ್ ವಾಟರ್ ಪೆಟಲ್ ಹೂವಿದು ಹಾಕಿರ್ತೇವಲ್ವಾ, ಅದ್ರ ಪರಿಮಳ ಈ ಎಣ್ಣೆ ಜೊತೆಗೆ ಕಂಪ್ಲೀಟ್ ಆಗಿ ಮಿಕ್ಸ್ ಆಗಿದೆ. ತುಂಬಾ ಚೆನ್ನಾಗ್. ಪನ್ನೀರ್ ಗುಲಾಬಿ ಹೂ ಬಳಸಿದ್ರೆ ಅಷ್ಟೇನೆ ನಿಮ್ ಪರಿಮಳ ಬರುತ್ತೆ, ಬೇರೆ ಗುಲಾಬಿ ಹೂ ಬಳಸಿದ್ರೆ ಪರಿಮಳ ಬರಲ್ಲ. ಓಕೆ, ಒಮ್ಮೆ ಟ್ರೈ ಮಾಡಿ, ನಿಮ್ಮ ಬಂಗುವಿಗೆ ಮುಕ್ತ ಪರಿಹಾರವನ್ನ ಕಂಡ್ಕೊಳ್ಳಿ. ಕ್ರಮೇಣ ಯೂಸ್ ಮಾಡ್ತಾ ಕ್ರಮೇಣ ಕಡಿಮೆ ಆಗ ಕಡಿಮೆ ಆಗ್ತಾ ಹೋಗುತ್ತೆ. ನಿಮ್ಗೆ ವಿದಿನ್ ಸೆವೆನ್ ಡೇಸ್ ಅಲ್ಲೇ ರಿಸಲ್ಟ್ ಅಂತೂ ಗೊತ್ತಾಗತ್ತೆ. ಬಟ್ ನಿಮ್ಗೆ ಹೋಗ್ತಾ ಹೋಗ್ತಾ ಒಂದು ಒಂದ್ ಮಂತ್ ಒಳಗಡೆ ಫುಲ್ ಕ್ಲಿಯರ್ ಆಗಿ ಹೋಗುತ್ತೆ. ಈ ಎಣ್ಣೆನ ಬಳಸಿ ಸೌಂದರ್ಯವನ್ನ ಹೆಚ್ಚಿಸ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಹಾಗೆ ಒಂದು ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಕೂಡ ಆಗಿ ಅಂತ ಹೇಳ್ತಾ ಮುಂದಿನ ವಿಡಿಯೋದ ಜೊತೆಗೆ ಸಿಗ್ತೀನಿ ಫ್ರೆಂಡ್ಸ್. ಹಾಯ್ ಎಲ್ರಿಗೂ, ಟೇಕ್ ಕೇರ್, ಬಾಯ್ ಬಾಯ್.